ತೃಪ್ತಿ ನನಗೆ ಎಲ್ಲೂ ಸಿಗಲ್ಲ. ಅದು ಉತ್ಪ್ರೇಕ್ಷೆಯೂ ಅಲ್ಲ, ಸುಳ್ಳು ಅಲ್ಲ. ಏಕೆಂದರೆ ಇದು ನನ್ನ ಆಡಂಬರ ಇದೆ, ನನಗೆ ಶಿಕ್ಷಣವನ್ನು ಕೊಟ್ಟ ಕ್ಷೇತ್ರ. ಹಾಗಾಗಿ ನಾನು ಈ ಕಾಲೇಜನ್ನು ಮತ್ತು ಮಹಾರಾಜ ಕಾಲೇಜನ್ನು ಯಾವತ್ತಿಗೂ ನಾನು ಮರೆಯೋಲ್ಲ. ಅವತ್ತು ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈಗೆ ಮುಟ್ಟಿ, ಮೂರಮ್ಮ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ ಅಂತ ಹೇಳಿ ಅರ್ಥಶಾಸ್ತ್ರದ ಅಧ್ಯಾಪಕರು ಹೇಳೋಕ್ಕೆ ಇವರೆಲ್ಲ ನೀವು ನೋಡಿದ್ರಿ. ಇವರೆಲ್ಲರೂ ಕೂಡ ನಮ್ಮ ಕರ್ನಾಟಕಕ್ಕೆ ಒಂದು ಸಾಹಿತ್ಯದ ಹೆಗ್ಗುರುತನ್ನು ತಂದುಕೊಟ್ಟವಂಥವರು. ಇವರೆಲ್ಲರೂ ಕೂಡ ಸ್ಮರಿಸ್ತಕ್ಕಂಥ ಒಂದು ಒಳ್ಳೆಯ ದಿನ ಇಲ್ಲಿ. ನೀವೆಲ್ಲರೂ ಕೂಡ ಅಭಿನಂದನಾರ್ಹರು. ಈಗ ನಾನು ವಿದ್ವತ್ಪೂರ್ಣ ಭಾಷಣ ಏನು ಮಾಡಕ್ಕೆ ಹೋಗಲ್ಲ, ಯಾಕೆಂದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿ. ಅವರು ಹುಟ್ಟಿದ್ದು 1904 ಡಿಸೆಂಬರ್ 29ನೇ ತಾರೀಕು. ಅವರು ಮರಣ ಹೊಂದಿದ್ದು 1994 ನವೆಂಬರ್ 11ನೇ ತಾರೀಕು. 90 ವರ್ಷಗಳ ಅವಧಿಯಲ್ಲಿ ಅವರ ಸಾಧನೆಯನ್ನು ಸ್ನೇಹಿತರು ಮಾತಾಡ್ತಾ ಇದ್ರು. ಕುವೆಂಪು ಅವರಿಗೆ ಕುವೆಂಪುವೇ ಸಾಟಿ. ಈಗ ಸೂರ್ಯನಿಗೆ ಸೂರ್ಯನೇ ಸಾಟಿನೋ, ಚಂದ್ರನಿಗೆ ಚಂದ್ರನೇ ಸಾಟಿನೋ, ಹಾಗೆ ಕುವೆಂಪುರವರಿಗೆ ಕುವೆಂಪುರವೇ ಸಾಟಿ. ಅಂದ್ರೆ ಏನಂತ ಹೇಳ್ತಾರೆ, ಈಗ ನಾವು ಬೇಂದ್ರೆ ಅಂದರೆ ವರಕವಿ ಬೇಂದ್ರೆ ಭಾವಗೀತೆಗಳಲ್ಲಿ ಅಂತ ಬರೀತೀವಿ. ಆಮೇಲೆ ನಾವು ಕಾರಂತರನ್ನ ಕಡಲ ಸೀಮೆಯ ಭಾರ್ಗವ ಕಾದಂಬರಿಗಳಲ್ಲಿ ಹೇಳ್ತೀವಿ. ಮಾಸ್ತಿಯವರನ್ನ ಸಣ್ಣ ಕಥೆಗಳ ಜನಕ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಗೋಕಾಕರನ್ನ ಭಾರತ ಸಿಂಧು ರಶ್ಮಿ ವೈಚಾರಿಕ ಲೇಖಕರು ಅಂತೀವಿ. ಉಳಿದವರನ್ನ ಸಮರ್ಥ ಲೇಖಕರು ಅಂತ ಕರೆದ್ರು ಕೂಡ ಸಾಹಿತ್ಯದ ಎಲ್ಲ ಪ್ರಕಾರಗಳನ್ನು ಸಮರ್ಥವಾಗಿ ಪಾಶ್ಚಾತ್ಯ ಯಾವುದೇ ಕವಿಗೆ ಎಗರಣೆಯಾಗಿ ನಿಲ್ಲಬಲ್ಲ ಏಕೈಕ ಕವಿ ಅಂತಂದರೆ ರಾಷ್ಟ್ರಕವಿ ಕುವೆಂಪು. ಏಕೆಂದರೆ ಕವಿಗೆ ಕವಿ ಮುನಿವನ್ನಂತಿದೆ. ಮೇಷ್ಟ್ರು ಕಂಡ್ರೆ ಮೇಷ್ಟ್ರಿಗಾಗಲ್ಲ, ಇಂಜಿನಿಯರ್ ಕಂಡ್ರೆ ಇಂಜಿನಿಯರ್ಗಾಗಲ್ಲ, ಗುಮಾಸ್ತ ಕಂಡ್ರೆ ಗುಮಾಸ್ತಗಾಗಲ್ಲ, ಕವಿಗಳಿಗೂ ಕೂಡ ಕವಿಗಳು ಕಂಡ್ರೆ ಆಗಲ್ಲ. ಅಂಥದ್ರಲ್ಲಿ ಇಂಥ ಮಹಾಕವಿಗೆ ಒಂದು ಸರ್ಟಿಫಿಕೇಟ್ ಕೊಡೋಕ್ಕೆ ದರ ಬೇಂದ್ರೆ ಬರೀತಾರೆ, ರಾಷ್ಟ್ರಕವಿ ಕುವೆಂಪುರವರು ಜಗದ ಕವಿ, ಯುಗದ ಕವಿ, ಜಗತ್ ಕವಿ, ಪ್ರಪಂಚದ ಯಾವುದೇ ಸಾಹಿತಿಗೆ ಎಗರಣೆಯಾಗಿ ಸಮರ್ಥವಾಗಿ ನಿರ್ವಹಿಸಿಕೊಂಡು ಹೋಗಬಲ್ಲಂಥ ಭಾರತದ ಏಕೈಕ ಕವಿ ರಾಷ್ಟ್ರಕವಿ ಕುವೆಂಪು ಅಂತ ಹೇಳಿ ಬೇಂದ್ರೆ.
ಈ ಜಗತ್ತಿನ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. 21ನೇ ಹುಟ್ಟುಹಬ್ಬ ಇದೊಂದು ಸಾರ್ಥಕತೆಯ ಕಾರ್ಯಕ್ರಮ. ಕುವೆಂಪುರವರ ಸ್ಮರಣೆ ನಾಡಿನ ಎಲ್ಲ ಹೃದಯ.
ಗಳನ್ನು ದಾಟಿ ನವಕೋಟಿಗಳನ್ನು ಮೀಟಿ ಎದೆಯ ಬಿಡಿಯೇ ಭಾವದೀಟಿ, ಎದೆಯ ಬಿಡಿಯೇ ಭಾವದೀಟಿ, ಓ ನನ್ನ ಚೇತನ ಹಾಗೂ ನಿಯತಿ.